ನಮಸ್ಕಾರ. ನಾವು ಈಗ ನಿಮ್ಮ ಹತ್ತನೇ ತರಗತಿಯ ಒಂದು ಪದ್ಯವಾದಂತಹ ಹಕ್ಕಿ ಹಾರುತಿದೆ ನೋಡಿದಿರಾ ಈ ಪದ್ಯದ ಕುರಿತಾಗಿ ತಿಳಿದುಕೊಳ್ಳೋಣ. ಹಕ್ಕಿ ಹಾರುತಿದೆ ನೋಡಿದಿರಾ ಈ ಪದ್ಯವನ್ನು ಬರೆದಂತಹ ಕವಿಯ ಹೆಸರು ದ ರಾ ಬೇಂದ್ರೆ. ನಿಮಗೆಲ್ಲ ತಿಳಿದಿರುವ ಹಾಗೆ ದ ರಾ ಬೇಂದ್ರೆ ಅವರು ಪ್ರಸಿದ್ಧ ಕವಿಯಾಗಿದ್ದಾರೆ. ಇವರು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿಯಾಗಿದ್ದಾರೆ. ಇವರ ಒಂದು ಕಾವ್ಯನಾಮ ಅಂಬಿಕಾತನಯ ದತ್ತ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಇವರು ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ಮೊದಲನೇದಾಗಿ ಇವರ ಒಂದು ಜನನ, ಕಾಲಮಾನ, ಇವರ ವೃತ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವರ ಒಂದು ಪೂರ್ಣ ಹೆಸರನ್ನು ನಾವು ಗುರುತಿಸಬಹುದು. ದ ರಾ ಬೇಂದ್ರೆ ಎಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರು ಧಾರವಾಡದವರು. ಇವರ ಮೂಲತಃ ಒಂದು ಊರು ಧಾರವಾಡ. ಇವರ ಕಾಲ ಕ್ರಿಸ್ತ ಶಕ ಹದಿನೆಂಟುನೂರ ತೊಂಬತ್ತಾರರಿಂದ ಹತ್ತೊಂಬತ್ತು ನೂರ ಎಂಬತ್ತು. ಅಂದರೆ ಇವರ ಒಂದು ಜನಿಸಿದ ಕಾಲಮಾನ ಹದಿನೆಂಟುನೂರ ತೊಂಬತ್ತಾರು, ಇವರ ಒಂದು ಸುನೀಗಿದ ಮರಣದ ಕಾಲಮಾನ ಹತ್ತೊಂಬತ್ತು ನೂರ ಎಂಬತ್ತೊಂದು. ಇವರು ಪ್ರೌಢಶಾಲಾ ಅಧ್ಯಾಪಕರಾಗಿ ಸೊಲ್ಲಾಪುರದ ರಾಜಾರಾಮ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಧಾರವಾಡ ಬಾನುಲಿ ಕೇಂದ್ರದ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ನೋಡಿ, ಇವರು ಕೂಡ ಒಬ್ಬರು ಶಿಕ್ಷಕರು. ಇವರು ಶಿಕ್ಷಕರಾಗಿ ಯಾವ ಒಂದು ಶಾಲೆಯ ಸೊಲ್ಲಾಪುರದ ರಾಜಾರಾಮ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಮತ್ತು ಶಾ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ದ ರಾ ಬೇಂದ್ರೆ ಅವರ ಒಂದು ಪ್ರಮುಖ ಕೃತಿಗಳ ಬಗ್ಗೆ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಇವರು ನವೋದಯ ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾಗಿದ್ದಾರೆ. ಇಲ್ಲಿ ಸಾಹಿತ್ಯದ ಘಟ್ಟಗಳನ್ನು ನಾವು ವಿಶ್ಲೇಷಿಸಿದಾಗ ನವ್ಯ, ನವೋದಯ, ದಲಿತ, ಬಂಡಾಯ ಎಂದು ನಾವು ವಿಂಗಡಣೆಯನ್ನು ಕಾಣಬಹುದು. ಅದರಲ್ಲಿ ದ ರಾ ಬೇಂದ್ರೆ ಅವರು ನವೋದಯ ಕನ್ನಡ ಸಾಹಿತ್ಯ ಸಾಹಿತ್ಯದ ಕವಿಗಳಲ್ಲಿ ಪ್ರಮುಖ ಕವಿ ಎನಿಸಿಕೊಂಡಿದ್ದಾರೆ. ಇವರ ಪ್ರಸಿದ್ಧ ಕವನ ಸಂಕಲನಗಳು ಹೀಗಿವೆ. ಅದರಲ್ಲಿ ಮೊದಲನೇದಾಗಿ ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿ ಗೀತ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸೂರ್ಯಪಾನ, ನಗೆಯ ಹೊಗೆ, ಸಾಹಿತ್ಯದ ವಿರಾಟ ಸ್ವರೂಪ, ಹೀಗೆ ಮೊದಲಾದ ಕೃತಿಗಳ ಒಂದು ಕರ್ತೃ ಇವರಾಗಿದ್ದಾರೆ. ಇಲ್ಲಿ ಇವರಂತ ಇವರ ಒಂದು ಕೃತಿಗಳನ್ನ ನಾವು ಸಾಮಾನ್ಯ ಭಾಷೆಯಲ್ಲಿ ಕೋಡ್ ವರ್ಡ್ಗಳನ್ನ ನೆನಪಿಟ್ಟುವುದರ ಮೂಲಕ ನೆನಪಿಸಿಕೊಳ್ಳಬಹುದು. ಈಗ ಗರಿ ಎಂದರೆ ಪದ ನಿಮಗೆ ನೆನಪುಳಿಯದಿದ್ದಾಗ ಪಕ್ಷಿಗಳನ್ನು ನೋಡಿದಾಗ ಅವುಗಳಲ್ಲಿ ನೀವು ಗರಿಯನ್ನ ನೋಡಿಯೇ ನೋಡ್ತೀರಿ. ಆ ಒಂದು ಗರಿ ಅನ್ನುವಂತಹ ಒಂದು ಪದವನ್ನ, ಅವರ ಕೃತಿಯನ್ನ ಪಕ್ಷಿಗಳನ್ನ ಪ್ರತಿಯೊಂದು ಸಲವೂ ನೀವು ನೋಡಿದಾಗ ಗರಿ ಅನ್ನುವುದನ್ನು ನೆನಪಿಸಿಕೊಂಡು ಗರಿ ಅನ್ನುವಂತಹ ಒಂದು ಕೃತಿಯನ್ನು ನೆನಪಿಟ್ಟುಕೊಳ್ಳಬಹುದು. ಅದೇ ರೀತಿಯಾಗಿ ಕೃಷ್ಣಕುಮಾರಿ, ಇದು ವಿಷ್ಣುವಿನ ಅವತಾರವಾದಂತಹ ಕೃಷ್ಣನನ್ನು ನೆನಪಿಸಿಕೊಳ್ಳುತ್ತಾ ಕೃಷ್ಣಕುಮಾರಿ ಎಂದು ನೆನಪಿಸಿಕೊಳ್ಳಬಹುದು. ಉಯ್ಯಾಲೆ, ಈಗಾಗಲೇ ನಾವು ನಾಗಪಂಚಮಿಯನ್ನ ಆಚರಿಸಿದ್ದೇವೆ. ಉಯ್ಯಾಲೆಯನ್ನ ಒಂದು ಚಿತ್ರವನ್ನು ನೆನಪಿಸಿಕೊಳ್ಳುತ್ತಾ ಈ ಪದವನ್ನ ನೆನಪಿಟ್ಟುಕೊಳ್ಳಬಹುದು. ಅದೇ ರೀತಿಯಾಗಿ ಸಖಿ ಗೀತ, ನಾದಲೀಲೆ, ಒಂದು ಧ್ವನಿಗಳು, ಈ ಪರಿಸರದಲ್ಲಿ ನೀವು ಅನೇಕ ಧ್ವನಿಗಳನ್ನ ಕೇಳೇ ಕೇಳ್ತೀರಿ. ಆ ಒಂದು ಧ್ವನಿಗಳನ್ನು ನೆನಪಿಸಿಕೊಳ್ಳುತ್ತಾ ಕೇಳುವುದರ ಮೂಲಕ ಒಂದು ನಾದಲೀಲೆ ಅನ್ನುವಂಥ ಪದವನ್ನ ನೆನಪಿಟ್ಟುಕೊಳ್ಳ್ರಿ. ಅದೇ ರೀತಿಯಾಗಿ ಮೇಘದೂತ, ಗಂಗಾವತರಣ, ಕೆಲವೊಂದು ಪದಗಳನ್ನ ನಾವು ಕೋಡ್ ವರ್ಡ್ಗಳ ಮೂಲಕ ನೆನಪಿಸಿಕೊಳ್ಬಹುದು. ಈ ರೀತಿಯಾಗಿ ನೀವು ಕೃತಿಗಳನ್ನ ನೆನಪಿಟ್ಟುಕೊಳ್ಳ್ರಿ.
ಮುಂದಿನದಾಗಿ ಇವರ ಒಂದು ಕೃತಿಗಳು ಕೇವಲ ಕನ್ನಡ ಭಾಷೆಯಲ್ಲಿ ಮಾತ್ರ ಅಲ್ಲ, ಮರಾಠಿ, ಇಂಗ್ಲಿಷ್ ಭಾಷೆಯಲ್ಲೂ ಸೇರಿದಂತೆ ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ಸಾಹಿತ್ಯ ಕೃಷಿಯನ್ನ ಮಾಡಿದ್ದಾರೆ. ಇನ್ನು ಮುಂದೆ ಇವರಿಗೆ ಬಂದಂತಹ ಪ್ರಶಸ್ತಿಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಇವರ ಒಂದು ಅರಳು ಮರಳು ಅನ್ನುವಂತಹ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಅದೇ ರೀತಿಯಾಗಿ ನಾಲ್ಕು ತಂತಿ ಪ್ರಸಿದ್ಧವಾದಂತಹ ಇವರ ನಾಲ್ಕು ತಂತಿ ಕೃತಿಯು ಇವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ದೊರೆಯುವಂತೆ ಮಾಡಿದೆ. ಅದೇ ರೀತಿಯಾಗಿ ಭಾರತ ಸರ್ಕಾರದ ಪದ್ಮಶ್ರೀ ಪುರಸ್ಕಾರಕ್ಕೂ ಕೂಡ ಇವರು ಭಾಜನರಾಗಿದ್ದಾರೆ. ಇವರು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿಯೂ ಕೂಡ ಭಾಗವಹಿಸಿದ್ದಾರೆ. ಹತ್ತೊಂಬತ್ತು ನೂರ ನಲವತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ನಡೆದಂತಹ ಇಪ್ಪತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಇವರಾಗಿದ್ದರು. ಈ ರೀತಿಯಾಗಿ ಇವರ ಕುರಿತಾಗಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಬಹುದು. ಇಲ್ಲಿ ದ ರಾ ಬೇಂದ್ರೆಯವರು ವಿರಚಿತವಾದಂತಹ ಗರಿ ಕವನ ಸಂಕಲನದಿಂದ ಇಲ್ಲಿ ನೀವು ಅಭ್ಯಸಿಸುತ್ತಿರುವಂತಹ ಹಕ್ಕಿ ಹಾರುತಿದೆ ನೋಡಿದರ ಈ ಪದ್ಯವನ್ನ ಆಯ್ದುಕೊಳ್ಳಲಾಗಿದೆ. ಪ್ರತಿಯೊಂದು ಪದ್ಯ ಪಾಠವೂ ಕೂಡ ಆಶಯವನ್ನು ಹೊಂದಿರ್ತೈತಿ. ಅದೇ ರೀತಿಯಾಗಿ ಪದ್ಯದ ಆಶಯ ಏನು ಅನ್ನೋದನ್ನ ಇಲ್ಲಿ ತಿಳಿದುಕೊಳ್ಳೋಣ. ಚಲನಶೀಲತೆ ಜೀವಂತಿಕೆಯ ಗುಣ. ಅಂದರೆ ಯಾವ ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಪರಿಸರ ಚಲನಶೀಲವಾಗಿ ಇರ್ತೈತಿ, ಅದರಲ್ಲಿ ಏನೋ ಒಂದು ಕ್ರಿಯೆ ನಡೀತಾ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತೈತಿ. ಅದೇ ರೀತಿಯಾಗಿ ಒಂದು ಜೀವಂತಿಕೆಯ ಗುಣ ಯಾವ್ದು ಸೂಚಿಸ್ತೈತಿ? ಚಲನಶೀಲತೆ. ನಿಸರ್ಗದ ಹೊಂದಾಣಿಕೆಯಂತೆ ಕಾಲ ಉರುಳುತ್ತದೆ, ಅದಕ್ಕೆ ತಡೆ ಎಂಬುದಿಲ್ಲ. ನೋಡ್ರಿ, ನಿಸರ್ಗದ ಹೊಂದಾಣಿಕೆಯಂತೆ ಈ ಪ್ರತಿಯೊಂದು ಕಾಲಮಾನವೂ ಕೂಡ ನಿಸರ್ಗದ ಒಂದು ಸ ವ್ಯವಸ್ಥಿತ ರೂಪ ಆಗೈತಿ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಇವೆಲ್ಲವೂ ಕೂಡ. ಮಳೆಗಾಲ ಆದ ನಂತರ ನಾವು ಚಳಿಗಾಲವನ್ನ ಕಾಣ್ತೇವೆ, ಚಳಿಗಾಲ ಆದ ನಂತರ ಬೇಸಿಗೆಗಾಲವನ್ನು ಕಾಣ್ತೇವೆ. ಇದು ಪ್ರತಿಯೊಂದು ಕೂಡ ತಮ್ಮ ಒಂದು ನಿಯಮಿತ ಅವಧಿಯಲ್ಲಿ ನಡೀತಾ ಬರ್ತಾವು. ಈ ರೀತಿಯಾಗಿ ಅವುಗಳನ್ನ ಅದಕ್ಕೆ ತಡೆ ಎಂಬುದಿಲ್ಲ, ಅದಕ್ಕೆ ಯಾರು ಕೂಡ ತಡೆಯನ್ನ ಒಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಮಳೆ ಆಗತೈತಿ, ಮಳಿ ಬೇಡ ಅಂದ್ರೂ ಕೂಡ ಮಳಿ ತನ್ನ ಅವಧಿಯನ್ನ ಮೀರಿಸೋದಿಲ್ಲ. ಈ ರೀತಿಯಾಗಿ ತಡೆ ಎನ್ನುವುದಿಲ್ಲ. ಎಂತಹ ಪ್ರಭಾವಶಾಲಿ ಆದರೂ ಕೂಡ ನಿಸರ್ಗದತ್ತವಾದ ಕಾಲಚಕ್ರದ ಎದುರಿನಲ್ಲಿ ತಲೆಬಾಗಲೇಬೇಕು. ಎಂತಹ ಒಬ್ಬ ಪ್ರತಿಭಾಶಾಲಿ ಆದ್ರೂ ಕೂಡ, ಪ್ರಭಾವಶಾಲಿ ಆದ್ರೂ ಕೂಡ, ಬಲಿಷ್ಠನಾದ್ರೂ ಕೂಡ, ಬುದ್ಧಿವಂತನಾದ್ರೂ ಕೂಡ ಕಾಲದ ಗತಿಯೊಳಗೆ ಅವನು ಸಿಲುಕಿಕೊಳ್ಳೇಬೇಕು. ಕಾಲದ ನಿಯಮವನ್ನ ಪಾಲಿಸಲೇಬೇಕು. ಆ ಕಾಲದ ನಿಯಮವನ್ನ ಪಾಲಿಸಿಯೂ ಕೂಡ ಅದರ ಒಂದು ಅಡಿಯಲ್ಲಿ ತನ್ನ ಒಂದು ಕಾರ್ಯ ಚಟುವಟಿಕೆಗಳನ್ನ ಮಾಡಿಕೊಳ್ಳಲೇಬೇಕು ಅನ್ನೋದನ್ನ ಈ ಒಂದು ಪದ್ಯ ನಮಗೆ ತಿಳಿಸ್ಕೊಡ್ತೈತಿ. ಆಯಾ ಕಾಲದಲ್ಲಿ ನಡೆದ ಪ್ರತಿಯೊಂದು ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ಪ್ರತಿಯೊಂದು ಪ್ರತಿಯೊಂದು ಕಾಲದಲ್ಲಿಯೂ ಕೂಡ ಆಯಾ ಒಂದು ಕಾಲಮಾನದಲ್ಲಿ ಒಂದು ತಲೆಮಾರಿನಲ್ಲಿ ಆದಂತಹ ಒಂದು ಘಟನೆಗಳು, ಅಲ್ಲಿರುವಂತಹ ವ್ಯಕ್ತಿಗಳ ಪ್ರಭಾವ ಅದು ಇತಿಹಾಸವಾಗುತ್ತಾ ಹೋಗುತ್ತದೆ. ಕವಿ ಬೇಂದ್ರೆ ಅವರು ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ನೋಡುವ ಪ್ರಯತ್ನ ಮಾಡಿದ್ದಾರೆ. ಆ ಹಕ್ಕಿಯಲ್ಲಿ ಕಾಲಕ್ಕೆ ಹೋಲಿಸಲಾಗೈತಿ. ಕಾಲವು ಕೂಡ ಯಾವ್ಯಾವ ಒಂದು ಬಗೆಯನ್ನ ಬದಲಾವಣೆಯನ್ನು ನಮಗೆ ನೀಡ್ತೈತಿ ಅನ್ನೋದನ್ನ ಈ ಒಂದು ನಮಗ ಪದ್ಯ ತಿಳಿಸ್ಕೊಡ್ತೈತಿ.
ಇಲ್ಲಿ ಹಕ್ಕಿಯ ಹಾರುವಿಕೆ ಪ್ರಕೃತಿಯ ಸಹಜ ಕ್ರಿಯೆಯೊಂದಿಗೆ ಯುಗಗಳೇ ಉರುಳಿ ಹೊಸತನಕ್ಕೆ ತೆರೆದುಕೊಳ್ಳುವ ಸಂಕೇತವೂ ಆಗಿದೆ. ಇಲ್ಲಿ ಪ್ರ ಪ್ರತಿಯೊಂದು ಮನುಷ್ಯನ ಹಾಗೆ ಜೀವಿಯ ಹಾಗೆ ಹಕ್ಕಿಯೂ ಕೂಡ ನಿಸರ್ಗಕ್ಕೆ ಹೊಂದಿಕೊಂಡು ಆ ನಿಸರ್ಗಕ್ಕೆ ತಕ್ಕಂತಹ ಒಂದು ತನ್ನ ಒಂದು ದಿನಚರಿಯನ್ನ, ಜೀವನ ಶೈಲಿಯನ್ನ ಮಾಡ್ಕೋತಾ ಹೋಗ್ತೈತಿ. ಇಲ್ಲಿ ಶುಕ್ರ, ಚಂದ್ರ, ಮಂಗಳ ಲೋಕ ಸಂಚಾರ ಕಾಲದ ಒಂದು ಭೌತಿಕ ಲಕ್ಷಣ. ಲೋಕಕ್ಕೆ ಸಂಚರಿಸಿ ಅಲ್ಲಿ ನಮ್ಮದೇ ಆದ ಒಂದು ಗುರುತನ್ನ ಉಳಿಸಿ ಅಲ್ಲಿಯೂ ಕೂಡ ಯಾನವನ್ನು ಕೈಗೊಂಡಿರೋದಾಗಿರ್ಬೋದು. ಈ ರೀತಿಯಾಗಿ ಇನ್ನು ಮುಂದಿನ ದಿನಮಾನದಲ್ಲಿ ಮಂಗಳ ಲೋಕಕ್ಕೆ ಹೋಗಿ ಮನುಷ್ಯನ ಒಂದು ಜೀವನ ಆಗುವಂತಹ ಒಂದು ಸಂಶೋಧನೆಯನ್ನ ಇವತ್ತಿನ ಒಂದು ವಿಜ್ಞಾನ ಕೈಗೊಳ್ತಾ ಇದೆ, ತಂತ್ರಜ್ಞಾನದ ಒಂದು ಬೆಳವಣಿಗೆಯಿಂದ. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಂದು ಹಂತ ಹಂತಕ್ಕೂ ಕೂಡ ವಿಜ್ಞಾನ ಎಲ್ಲವನ್ನು ಕೂಡ ಬದಲಾವಣೆ ಮಾಡ್ತಾ ಹೋಗ್ತೈತಿ. ಸಾಮ್ರಾಜ್ಯಶಾಹಿಯಿಂದ ಪಾರಾಗುವ ಸ್ವಾತಂತ್ರ್ಯ ಚಿಂತನದ ಕಲ್ಪನಾ ಪಕ್ಷಿಯ ಹಾರಾಟವು ಇನ್ನೊಂದು ಲಕ್ಷಣ. ಅಂದರೆ ಬ್ರಿಟಿಷರ ಒಂದು ನಾವು ಇವಾಗ ಈಗಿರುವಂತಹ ಒಂದು ದಿನಮಾನ ಸ್ವಾತಂತ್ರ್ಯದ ಅವಧಿ ಅವಾಗಿರ್ಲಿಲ್ಲ, ಆ ದಿನಮಾನದಲ್ಲಿ ಇರಲಿಲ್ಲ. ನಾವು ಬ್ರಿಟಿಷರ ಒಂದು ಕಪಿಮುಷ್ಟಿಯಲ್ಲಿ, ಅವರ ಗುಲಾಮಗಿರಿಯಲ್ಲಿ ಸೆರೆಯಾಗಿದ್ವು. ಅವು ನಮ್ಗೆ ವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಇರಲಿಲ್ಲ, ಸಮಾನತೆ ಅನ್ನೋದು ಇರಲಿಲ್ಲ. ಆಮೇಲೆ ನಮ್ಗೆ ಯಾವುದೋ ಒಂದು ಸ್ವಂತ ಉದ್ಯೋಗವನ್ನು ಮಾಡ್ಕೊಳ್ಳುವಂಥ ಅವಕಾಶ ಇರಲಿಲ್ಲ. ನಮ್ಗೆ ಇದ್ದಂಥ ಒಂದು ಅವ ಒಂದು ಸ್ವಾತಂತ್ರ್ಯವನ್ನು ಅವರೆಲ್ಲ ಕಿತ್ಕೊಂಡು ನಮ್ಮನ್ನ ಗುಲಾಮರನ್ನಾಗಿ ಮಾಡ್ಕೊಂಡ್ಬಿಟ್ರು. ಅದು ಬದಲಾವಣೆ ಆದಂಥ ಕಾಲ ಯಾವ ರೀತಿ ಬದಲಾವಣೆ ಆಯ್ತು ಅನ್ನೋದನ್ನ ಈ ಪ ಈ ಒಂದು ಅಂಶದೊಳಗ ಒಂದು ಪದ್ಯದೊಳಗ ನಿಮ್ಗೆ ತಿಳಿಸ್ಕೊಟ್ಟಾರು. ಅಷ್ಟೇ ಅಲ್ದ, ಮಂಗಳ ಲೋಕದ ಅಂಗಳಕ್ಕೆ ಮಾನವನು ಏರುವ ಸೂಚನೆಯನ್ನು ಸಾರಿದ ಕವನ ಇದಾಗಿದೆ. ಈಗಾಗಲೇ ನಿಮ್ಗೆ ಹೇಳಿದ ಹಾಗೆ ಮಂಗಳ ಲೋಕದಲ್ಲಿ ಇನ್ನೂ ಮುಂಬರುವ ಒಂದು ಪೀಳಿಗೆಗಳು ಅಲ್ಲಿಯೂ ಕೂಡ ಜೀವನ ಮಾಡುವ ಒಂದ ಒಂದು ಸಂದರ್ಭವನ್ನ ಇವತ್ತಿನ ಒಂದು ತಂತ್ರಜ್ಞಾನ ಒದಗಿಸಿಕೊಡುವಂತೆ ಪ್ರಯತ್ನ ಮಾಡತೈತಿ. ಕಾಲಪಕ್ಷಿಯ ಹೊಡೆತಕ್ಕೆ ಮಾನವ ಪ್ರಪಂಚದಲ್ಲಾಗುವ ವೈಚಿತ್ರ್ಯದ ವಿಸ್ಮಯಗಳಲ್ಲಿ ಒಂದು ಉದ್ಗಾರವಿದು. ಇಂಥ ಭಾವಗೀತೆಯೊಂದನ್ನು ಪರಿಚಯಿಸುವುದೇ ಇಲ್ಲಿನ ಆಶಯವಾಗಿದೆ. ನೋಡ್ರಿ, ಕಾಲಪಕ್ಷಿಯ ಹೊಡೆತಕ್ಕೆ ಕಾಲಪಕ್ಷಿಯ ಒಂದು ಒಳ್ಳೆಯದನ್ನು ಕೂಡ ನಮಗ ತಿಳಿಸ್ಕೊಡ್ತತಿ, ಕೆಟ್ಟದನ್ನು ಕೂಡ ತಿಳಿಸ್ಕೊಡ್ತತಿ. ಅವೆಲ್ಲ ಕೂಡ ಒಳ್ಳೆಯದಕ್ಕೆ ತಲೆಬಾಗಿ ಕೆಟ್ಟದ್ದಕ್ಕೆ ನನ್ನ ಸರಿಪಡಿಸಿಕೊಂಡು ಹೋಗುವಂತಹ ಒಂದು ರೀತಿಯನ್ನ ಇಲ್ಲಿ ನಮಗೆ ಈ ಪದ್ಯ ಸವಿಸ್ತಾರವಾಗಿ ತಿಳಿಸ್ಕೊಡ್ತತಿ. ಈ ಒಂದು ಪದ್ಯದ ಪ್ರವೇಶದೊಳಗಿರುವಂತಹ ಅಂಶವನ್ನ ನೋಡೋಣ. ನವೋದಯ ಕಾಲದ ಜನಪ್ರಿಯ ಕಾವ್ಯ ಪ್ರಕಾರಗಳಲ್ಲಿ ಭಾವಗೀತೆ ಮೊದಲನೆಯದು. ಕಾಲಮಾನದಲ್ಲಿರುವಂತಹ ಕವಿಗಳು ಯಾವ ಒಂದು ಸಾಹಿತ್ಯಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟರು? ಭಾವಗೀತೆಗೆ. ವ್ಯಕ್ತಿಯೋರ್ವ ಯಾವುದಾದರೂ ಒಂದು ಸಮಯದಲ್ಲಿ ನೋಡಿದ, ಕೇಳಿದ, ಅನುಭವಿಸಿದ ನೋವು ನಲಿವುಗಳಿಗೆ ಮೂರ್ತ ರೂಪ ನೀಡುವುದು ಸುಲಭದ ಕೆಲಸವಲ್ಲ. ಅಂದ್ರೆ ಈಗ ಒಬ್ಬ ಕವಿ, ಒಬ್ಬ ಲೇಖಕ ಬರೆಯುವಂಥ ಪಠ್ಯ, ಪ್ರಬಂಧ ಇವೆಲ್ಲವೂ ಸರ್ವೇ ಸಾಮಾನ್ಯವಾಗಿ ಸರಳವಾಗಿ ಬರೀಬೋದು. ಆದ್ರೆ ಅವನು ಅನುಭವಿಸಿದಂತಹ ಅನುಭವವನ್ನ ಕವಿತೆ ರೂಪದಲ್ಲಿ ಬರೆಯುವುದು ಕಷ್ಟ.
ಅದಕ್ಕೆ ಎಲ್ಲರೂ ಒಪ್ಪುವ ಹಾಗೆ ಮೂರ್ತ ರೂಪ ಕೊಡುವುದು ಕಷ್ಟ. ಆ ಒಂದು ಮೂರ್ತ ರೂಪವನ್ನು ಕೊಡುವಂತಹ ವ್ಯಕ್ತಿ ಯಾರಾಗಿರ್ತಾರಪ್ಪ ಅಂದ್ರ ಪ್ರತಿಭಾವಂತರು. ಪ್ರತಿಭಾವಂತರಿಂದ ಮಾತ್ರ ಆ ಒಂದು ಕೆಲಸ ಸಾಧ್ಯ ಅಂತ ಹೇಳಿ ನಾವು ತಿಳ್ಕೊಬಹುದು. ಇಲ್ಲಿ ವ್ಯಕ್ತಿಯ ಅನುಭವ ಭಾವ ತೀವ್ರತೆಯ ಜೊತೆಯಲ್ಲಿ ಗೇಯವನ್ನು ಒಳಗೊಂಡು ಅಭಿವ್ಯಕ್ತಿಯನ್ನು ಪಡೆದಾಗ ಅದು ಭಾವಗೀತೆ ಆಗುತ್ತದೆ. ನೋಡಿ, ಭಾವ ತೀವ್ರತೆ, ಈಗ ಒಬ್ಬ ಸಿಟ್ಟಿನೊಳಗ, ಒಂದು ಖುಷಿಯೊಳಗ, ಒಂದು ನೊಂದ ಮನಸ್ಸಿನೊಳಗ ಅವ ಏನೇ ಒಂದು ಪದಗಳನ್ನ ಹೊರಸೂಸಿದಾಗ, ಬರೆದಾಗ ಅದು ಎಲ್ಲರೂ ಮಾನ್ಯವಾಗುವಂತೆ ಇರಬೇಕು. ನಾವು ಸಿಟ್ಟಿನೊಳಗೆ ಏನೇನು ಬಂದು ಬೆಗಳ ಎಲ್ಲ ಪದದ ರೂಪದಾಗ ಬರೆದ ನನ್ನ ಭಾವಗೀತೆ ಅಂತ ತೋರಿಸಿದ್ರೆ ಯಾರಾದ್ರೂ ಒಪ್ಪುತ್ತಾರೋ? ಒಪ್ಪೋದಿಲ್ಲ. ಅದು ಭಾವಗೀತೆ ಆಗ್ಲಿಕ್ಕೆ ಗೇಯತೆಯನ್ನು ಹೊಂದಿರಬೇಕು. ಗೇಯತೆ ಅಂತಂದ್ರ ಒಂದು ಯುಕ್ತ ರೀತಿಯ ಒಂದು ಅಭಿವ್ಯಕ್ತಿಯನ್ನ ಹೊಂದಿರಬೇಕು. ಅಂದಾಗ ಮಾತ್ರ ಅದು ಭಾವಗೀತೆ ಅಂತ ಹೇಳಿ ಕರೆಸ್ಕೊಳ್ತೈತಿ. ಇಂತಹ ಭಾವಗೀತೆ ವೈಯಕ್ತಿಕ ನೆಲೆಯಲ್ಲಿದ್ದು ಸಾರ್ವತ್ರಿಕ ಮನ್ನಣೆಯನ್ನು ಪಡೆಯುವಂತಿದ್ದರೆ ಭಾವಗೀತೆಯ ಸೊಗಸು ಮತ್ತಷ್ಟು ಹೆಚ್ಚುತ್ತದೆ. ನೋಡಿ, ಈ ಭಾವಗೀತೆ ಅನ್ನೋದು ಕೇವಲ ಒಬ್ಬ ವ್ಯಕ್ತಿ ಅನುಭವಿಸಿರ್ತಾನೆ. ಇದನ್ನ ಒಬ್ಬ ವ್ಯಕ್ತಿ ಅನುಭವಿಸಿದಂತಹದ್ದನ್ನ ಬರೆದಂಥದ್ದು ಒಬ್ಬ ವ್ಯಕ್ತಿ ಅಷ್ಟೇ ಅಲ್ಲ, ಇಡೀ ಸಮಾಜ ಸಮೂಹ ಅನ್ನೋದು ಒಪ್ಕೊಳ್ಬೇಕು. ಅಂದಾಗ ಮಾತ್ರ ಅದೇನಾಗ್ತತಿ, ಭಾವಗೀತೆಯ ಸೊಗಸು ಅನ್ನೋದು ಇನ್ನಷ್ಟು ಹೆಚ್ಚುತ್ತತಿ ಅಂತ ಹೇಳಿ ತಿಳ್ಕೊಬೋದು. ಭಾವಗೀತೆಯ ಧ್ವನಿ ಪೂರ್ಣವಾಗಿದ್ದರೆ ಗೀತೆಯ ಸೌಂದರ್ಯಕ್ಕೆ ಮತ್ತಷ್ಟು ಮೆರುಗು ಬರುತ್ತದೆ. ನೋಡಿ, ಆ ಭಾವಗೀತೆ ಅನ್ನೋದು ಕೇವಲ ನಾವು ಓದಿದ್ರೆ ನಮ್ಗೆ ಇದಾಗೋದಿಲ್ಲ, ಅದಕ್ಕೊಂದು ಧ್ವನಿಯ ರೂಪವನ್ನು ಕೊಟ್ಟಾಗ ಅದು ಇನ್ನಷ್ಟು ನಮಗ ಮನದಾಳಕ್ಕೆ ಎಳೆಯುತ್ತದೆ, ಅದು ಸಂಪೂರ್ಣವಾಗಿ ನಮಗ ಅರ್ಥ ಮಾಡಿಸ್ತದೆ. ಪದ್ಯವನ್ನು ನಾವು ರಾಗಬದ್ಧವಾಗಿ ಹಾಡುವುದರ ಮೂಲಕ ಪದ್ಯದ ಒಂದ ಅರ್ಥವನ್ನ ಇನ್ನಷ್ಟು ಹೆಚ್ಚಾಗಿ ತಿಳಿದುಕೊಳ್ಳೋಣ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ ಗಾವುದ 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 ಮುಂದೆ ಎವೆತಿರಿ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ. ಕರಿನರೆ ಬಣ್ಣದ ಪುಚ್ಚಗಳುಂಟು, ಬಿಳಿಹಳೆ ಬಣ್ಣದ ಗರಿಗರಿಯುಂಟು, ಕರಿನರೆ ಬಣ್ಣದ ಪುಚ್ಚಗಳುಂಟು, ಬಿಳಿಹಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡೂ ಪಕ್ಕದಲುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡೂ ಪಕ್ಕದಲುಂಟು, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ. ನೀಲಮೇಘ ಮಂಡಲ ಸಮ ಬಣ್ಣ ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ನೀಲಮೇಘ ಮಂಡಲ ಸಮ ಬಣ್ಣ ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ.
ರಾಜ್ಯದ ಸಾಮ್ರಾಜ್ಯದ ತೆನೆವಕ್ಕಿ ಮಂಡಲ ಗಿಂಡಲ ಗಡಮುಕ್ಕಿ, ರಾಜ್ಯದ ಸಾಮ್ರಾಜ್ಯದ ತೆನೆವಕ್ಕಿ ಮಂಡಲ ಗಿಂಡಲಗಳ ಗಡಮುಕ್ಕಿ, ತೇಲಿಸಿ ಮುಳುಗಿಸಿ ಕಂಠ ಕಂಠಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ತೇಲಿಸಿ ಮುಳುಗಿಸಿ ಕಂಠ ಕಂಠಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ. ಯುಗ ಯುಗಗಳ ಹಣೆ ಬರವ ವರಸಿ ಮನ್ವಂತರಗಳ ಭಾಗ್ಯವ ತೆರೆಸಿ, ಯುಗ ಯುಗಗಳ ಹಣೆ ಬರವ ವರಸಿ ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳ ಹರಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳಿನೂರಿನ ನೀರನ್ನು ಹೀರಿ, ಬೆಳ್ಳಿಯ ಹಳ್ಳಿಯ ಮೀರೆಯ ಮೀರಿ ತಿಂಗಳಿನೂರಿನ ನೀರನ್ನು ಹೀರಿ, ಆಡಲು ಹಾಡಲು ತ ಹಾರಾಡಲು ಮಂಗಳ ಲೋಕದ ಅಂಗಳ ಕೇರಿ, ಆಡಲು ಹಾಡಲು ತಾ ಹಾರಾಡಲು ಮಂಗಳ ಲೋಕದ ಅಂಗಳ ಕೇರಿ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ. ಮುಟ್ಟಿದೆ ದಿಗ್ಮಂಡಲಗಳ ಅಂಚ ಆಚೆಗೆ ಚಾಚಿದೆ ತನ್ನಯ ಚುಂಚ, ಮುಟ್ಟಿದೆ ದಿಗ್ಮಂಡಲಗಳ ಅಂಚ ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರ ಹಾಕಿದ ಹೊಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದು ಬಲ್ಲರು ಯಾರ ಹಾಕಿದ ಹೊಂಚ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ. ಎಲ್ಲರಿಗೂ ಧನ್ಯವಾದ.